ನೀವು ಚೀಫ್ ನೀವು ಆಲ್ ಆಲ್ರೌಂಡ್ ಮಾಸ್ಟರ್ ಆಗಿ, ನೀವು
ಅದಕ್ಕೆ ನಾನು ಆಲ್ರೌಂಡರ್ ಅಂತ ಹೇಳಿದ್ದು. ಇಲ್ಲ ಸರ್,
ಆಲ್ರೌಂಡ್ ಮಾಸ್ಟರ್ ಆಗಪ್ಪ,
ಅದು ಬಹಳ ದೂರ ಆಯ್ತು. ಈಗ ಈಗ ಸದ್ಯಕ್ಕೆ ನಮ್ಮ ಎಂ ಎಲ್ ಎಗಳದೆಲ್ಲ ಒಂದೇ ಬೇಡಿಕೆ ಸರ್, ಹೆಂಗೋ ಪೂರಕ ಕೊಟ್ಟಿದ್ದೀರಿ.
ಬಹಳ ದೂರ ಇದೆಯಾ?
ನಿನ್ನೆ ನಲವತ್ತು ಬಿಲ್ಗಳು ಪಾಸ್ ಮಾಡಿ, ರೆಕಾರ್ಡ್ ಬಿಲ್ಲು ನಿನ್ನೆ ಪಾಸ್ ಮಾಡಿರೋದು. ಹಾ, ಇದೇ ಯಾವುದೇ ಸೆಷನ್ ಅಲ್ಲಿ ಅಷ್ಟು ಮಾಡಿಲ್ಲ, ಅಷ್ಟು ಕೊಟ್ಟಿದ್ದೀರಿ. ಎಂ ಎಲ್ ಎಗಳಿಗೆಲ್ಲ ನೀವು ಅನುದಾನ ಅನು ಅನುದಾನದ ಬಗ್ಗೆ ಏನು ಹೇಳಲೇ ಇಲ್ಲಲ್ಲ ನೀವು ಫೈನಾನ್ಸ್ ಮಿನಿಸ್ಟರ್.
ನಿಮ್ಗೆ ನಿಮಗೆ thanks, ಇಷ್ಟೊಂದು ಬಿಲ್ಗಳು ಪಾಸ್ ಮಾಡ್ಕೊಟ್ಟಿದ್ದೀರಲ್ಲ, ಇಡೀ ಸದನಕ್ಕೆ thanks, ಇಡೀ ಸದನಕ್ಕೆ ನಿಮ್ಗೆಲ್ರಿಗೂ thanks.
ಅಲ್ಲ ಸರ್, ಅನು ಅನು ಅನುದಾನದ ಬಗ್ಗೆ ಏನು ಹೇಳಲೇ ಇಲ್ಲ, ಬಾಯ ಬಿಡ್ಲಿಲ್ಲ ನೀವು.
ಎಲ್ಲಾ ಶಾಸಕರ ಅನುದಾನ ಬಗ್ಗೆ ಮಾತಾಡಿ ಸರ್ ಅಶೋಕ್.
ಅನುದಾನದ ಬಗ್ಗೆ ಕೊಡ್ತೇನೆ, ಸ್ವಲ್ಪ ಕೊಡೋಣ
ಕೊಡ್ತೇವೆ ಅಲ್ಲ, ಇವಾಗ ಅನೌನ್ಸ್ ಮಾಡಿ ಸರ್, ಇದೇ ಖುಷಿನಲ್ಲಿ
ಕೊಡೋಣ ಸ್ವಲ್ಪ. ಇನ್ನೂ
ಸರ್, ಅನೌನ್ಸ್ ಮಾಡ್ರಿ ಮುಖ್ಯಮಂತ್ರಿ,
ಅನೌನ್ಸ್ ಮಾಡಿ.
ಖರ್ಚಾಗಿಲ್ವಲ್ಲ ಸಪ್ಲಿಮೆಂಟರಿ ಎಸ್ಟಿಮೇಟ್ಸ್ ನಲ್ಲಿ ಬರಲಿಕ್ಕೆ,
ಮಾಡ್ರಿ ಮುಖ್ಯಮಂತ್ರಿಗಳೇ.
ಅನೌನ್ಸ್ ಮಾಡಿಸಿ ಸರ್.
ಇನ್ನೂ ಖರ್ಚೇ ಆಗಿಲ್ವಲ್ಲ ಮಾನ್ಯ ಅಧ್ಯಕ್ಷರೇ. ಆ ಅದು ಕೊಡೋಣ ಕೊಡೋಣ ಕೊಡ್ತೀನಿ, ಬಟ್ ಎಷ್ಟು ಅಂತ ಹೇಳಕ್ ಬರಲ್ಲ, depending upon the resources availability.
ಸ್ವಲ್ಪ ಕೇಂದ್ರ ಸರ್ಕಾರದಿಂದ ಜಿ ಎಸ್ ಟಿ ದುಡ್ಡು ನಮ್ಗೆ ಎಷ್ಟು ಬರ್ಬೇಕಾಯ್ತು ಕೊಡಿಸ್ಬಿಡ್ರಿ, ಕೊಡ್ತೀವಿ ನಾವು.
ವಿಶಾಲ ವಿಶಾಲ ಹೃದಯವನ್ನ ಇಟ್ಕೊಂಡು ಹೇಳಿ ಸರ್.
ಆಯ್ತು.
ಹೃದಯ ವಿಶಾಲತೆಯನ್ನ ಇಟ್ಕೊಂಡು ಹೇಳಿ ಸರ್.
ಕಾಂಗ್ರೆಸ್ ಶಾಸಕರಿಗೆ ಐವತ್ತು ಕೋಟಿ ಅಂತ ಹೇಳಿದೀರಾ ಸರ್.
ಏ ಕೂತ್ಕೊಳ್ರಿ.
ಐವತ್ತು ಕೋಟಿ ಅಂತ ಕಾಂಗ್ರೆಸ್ ಶಾಸಕರಿಗೆ ಹೇಳಿದ್ದೀರಾ.
ಆಯ್ತು.
ಆ
ಎಲ್ಲರೂ ಜನರಲ್ ಆಗಿ ಲೆಟರ್ ಕಳಿಸಿದ್ದಾರೆ. ಡಿ ಸಿ ಅವರೆಲ್ಲ ಐವತ್ತು ಕೋಟಿಗೆ ನಮ್ಗೆಲ್ಲ ಲೆಟರ್ ತಗೊಂಡಿದ್ದಾರೆ. ಅದೇನು ಅಂತ ಐವತ್ತು ಕೋಟಿನಾ ಇಲ್ಲ
ನೀವು ಹೋದ್ ಸಾರಿ ಎಂ ಎಲ್ ಎ ಇರ್ಲಿಲ್ವಲ್ಲ, ಗೊತ್ತಾಗಿಲ್ಲ, ಕೂತ್ಕೊಳ್ರಿ.
ಏನ್ ಸರ್?
ನಿಮ್ಗೆ ಗೊತ್ತಾಗಿಲ್ಲ, ಕೂತ್ಕೊಳ್ಳಿ ಹೋದ್ ಸಾರಿ.
ಓಕೆ, ಈಗ ಪ್ರಶ್ನೋತ್ತರ ಮತ್ತೆ ಹೋಮ್ ಮಿನಿಸ್ಟರ್ ಬಂದು ಉತ್ತರ ಕೊಡಿಸುವ.
ಏ ಅದು ಇವ್ರು ಬಂದ್ಮೇಲೆ ಉತ್ತರ ಕೊಡ್ತಾರೆ, ನಾನು ಸ್ವಲ್ಪ ಕೊಡ್ತೀನಿ ಕೊನೆಯಲ್ಲಿ.
ಗೋಪಾಲ ಯಾಕೆ ಯಾವುದು
ಅಧ್ಯಕ್ಷರೇ, ಅಲ್ಲ, ನಿಲುವಳಿ ಸೂಚನೆ ಒಂದು ಕೊಟ್ಟಿದ್ದೀನಿ ಈ ಡ್ರಗ್ ಬಗ್ಗೆ. ಡ್ರಗ್ದು ಕೊಟ್ಟಿಲ್ಲ ನಮ್ಮ ಕೊಟ್ಟಿದ್ದೀನಿ,
ಯಾವ್ದ್ರ ಬಗ್ಗೆ?
ನಾಲ್ಕು ಕ್ವಶನ್ ಮುಗಿಯಲಿ.
ಹಾಕ್ಬಿಡಿ, ಸಿಕ್ಸ್ಟಿ ನೈನ್ ಮಾಡ್ಬಿಡಿ ಅದನ್ನ, ಆಮೇಲೆ ನೋಡೋಣ ನಾಳೆ ಅವಕಾಶ ಆದ್ರೆ ಏನು ಇಲ್ಲಿದ್ದ.
ಆಹಾರ ನಾಗರಿಕ ಸರಬರಾಜು ಸಚಿವರನ್ನ ಸಾವಿರದ ಏಳ್ನೂರ ಅರವತ್ತಾರು ಪ್ರಶ್ನೆಯನ್ನ ಕೇಳಲು ಬಯಸ್ತೇನೆ.
ಯಾಕಂದ್ರೆ ರಾಜ್ಯದಲ್ಲಿ ಈ ಈಗ ಶಾಲೆಗಳಲ್ಲೂ ಡ್ರಗ್ಸ್ ಹಾವಳಿ ಜಾಸ್ತಿ ಆಗ್ತಿದೆ ಅದೇ ಶಾಲೆಗಳಲ್ಲೂ.
ಈಗ ಪ್ರಶ್ನೋತ್ತರ ಆದ ನಂತರ ರೇಸ್ ಮಾಡಿ.
ಅಲ್ಲ, ಅದಕ್ಕೆ ಮುಂಚೆ ಅದಾದ್ಮೇಲೆ ಮಾಡೋಣ.
ಅಲ್ಲ, ಪ್ರಶ್ನೋತ್ತರ ಗೋಪಾಲ ಯಾಕೆ?
ಆಯ್ತು.
ಸನ್ಮಾನ್ಯ ಆಹಾರ ಸಚಿವರನ್ನ ಸಾವಿರದ ಏಳ್ನೂರ ಅರವತ್ತಾರು ಪ್ರಶ್ನೆ.